Hi friends, welcome to my channel. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಮೊದಲನೆಯದಾಗಿ, ಹಡಗು ನದಿಯಿಂದ ಸಮುದ್ರಕ್ಕೆ ಪ್ರವೇಶಿಸಿದಾಗ ಅದು ಸ್ವಲ್ಪ ಮೇಲ್ಮಟ್ಟದಲ್ಲಿ ತೇಲುತ್ತದೆ. ಮಳೆ ನೀರಿನ ಹನಿಗಳು ಗೋಲಾಕಾರವಾಗಿರಲು ಕಾರಣವೇನು? ನೀರಿನ ಮೇಲ್ಮೈ ಸೆಳೆತದಿಂದಾಗಿ. ಕುಕ್ಕರ್ ಪಾತ್ರೆಯಲ್ಲಿ ಕಡಿಮೆ ಅವಧಿಯಲ್ಲಿ ಆಹಾರವು ಸಿದ್ಧವಾಗಲು ಕಾರಣವೇನು? ಹೆಚ್ಚಿನ ಒತ್ತಡ ಕಾರಣ ಬಾಷ್ಪಬಿಂದು ಹೆಚ್ಚಾಗುವುದು. ಮೊಸರನ್ನು ಕಡೆದಾಗ ಬೆಣ್ಣೆ ಉತ್ಪತ್ತಿಯಾಗಿ ಬೇರೆಯಾಗಲು ಅಗತ್ಯವಾದ ಬಲ ಕೇಂದ್ರಾಪಗಾಮಿ ಬಲ. ಆಕಾಶದ ಬಣ್ಣವು ನೀಲಿ, ಇದಕ್ಕೆ ಕಾರಣ ವಾತಾವರಣದ ಅಣುಗಳು ನೀಲಿ ಬೆಳಕನ್ನು ಚದುರಿಸುತ್ತದೆ. ಚಂದ್ರನ ಮೇಲೆ ಇಳಿದಿರುವ ಗಗನಯಾತ್ರಿಗಳು ಪರಸ್ಪರ ಮಾತನಾಡಲು ಸಾಧ್ಯವಿಲ್ಲ ಕಾರಣ ಶಬ್ದ ಪ್ರಸಾರಕ್ಕೆ ಅಗತ್ಯವಾದ ಮಾಧ್ಯಮವಿಲ್ಲ. ಬಾವಲಿಗಳು ಕತ್ತಲಿನಲ್ಲಿ ಯಾವುದಕ್ಕೂ ತಾಗದಂತೆ ಹಾರಾಡಲು ಕಾರಣವೇನು? ಶ್ರವಣಾತೀತ ತರಂಗಗಳನ್ನು ಬಾವಲಿಗಳು ಹೊರಸೂಸುತ್ತದೆ, ಅದರ ಮೂಲಕ ಅವು ಹಾರಾಡುತ್ತದೆ. ಗಾಜಿನ ಮನೆಯಲ್ಲಿ ಗಿಡಗಳನ್ನು ಆರೋಗ್ಯವಾಗಿ ಬೆಳೆಸುತ್ತಾರೆ, ಇದರ ಹೆಸರು ಹಸಿರು ಮನೆ ಪರಿಣಾಮ. ಮಾಸ್ಟರ್ ಗ್ಲ್ಯಾಂಡ್ ಎಂದು ಯಾವುದನ್ನು ಕರೆಯುತ್ತಾರೆ? Pituitary. Thanks for watching.